ನಾನು ಕೊಡ್ತೀನಿ ಅವ್ರಿಗೆ.
ಮಕ್ಕಳ, ಮುನಿ ವೆಂಕಟೇಶ ಸರ್ ಅವ್ರದ್ದು ಇವತ್ತು ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ಮಕ್ಕಳ. ಮುನಿ ವೆಂಕಟೇಶ್ ಸರ್ಗೆ ಏನಂತ ವಿಶ್ ಮಾಡ್ತೀರಾ?
ಅಲ್ಲ, ಅದರಲ್ಲಿ ಎತ್ಕೊಡು ಒಂಚೂರು. ಆ ಮಗುಗೆ ಸ್ವೀಟ್ ತಿನ್ನಿಸ್ಬೋದಾ?
ಅಲ್ಲಿ ತಿನ್ನು, ತಿನ್ನು ನೀನು.
ಬಾಯಲ್ಲಿ ಹಾಕೋ ಪುಟ್ಟ.
ಬಾಯ್ಲ್ ಹಾಕೋ, ಬಾಯ್ಲ್ ಹಾಕೋ.
ತಗೊಮ್ಮ, ನೀನು ತಗೊಮ್ಮ.
ಹಾಂ, ತಗೊಳ್ಳಿ.
ಕೈ ಒರೆಸ್ಕೊ.
Very good, very good, very good, very good, very good, very good, very good. ಬಾಮ್ಮ, ಬಾಯ್ ಕಟ್. Thank you.
ಇಲ್ಲಿ ಇಲ್ಲಿ ಇಲ್ಲಿ.
ನನ್ನ ಅಕ್ಕನ ಮೊಮ್ಮಗ, ನಾನು ನಮ್ಮ ತಾತ ಅಂತ ಕರೀತಾರೆ. ಎಷ್ಟು ಜನ ಇದ್ದಾರೆ ಮೊಮ್ಮಕ್ಕಳು, ಇವನೊಬ್ಬನೇ ನನ್ನ ತಾತ ಅನ್ನೋದು ಈಗ. ಇವರು ಇವ್ರ missus. I am so happy. ಎಲ್ರಿಗೂ ಆ ಈ ಭಾವನೆ ಬರೋಲ್ಲ.
Thank you. ಒಳ್ಳೆ ಕಾರ್ಯ ಮಾಡ್ತಾ ಇದ್ದೆ.
ಆಮೇಲೆ ಇದೇ ಹೇಳ್ಬಿಡಪ್ಪ ಅವ್ರಿಗೆ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು, ದೋಷ ರಾಶಿ ನಾಶ ಮಾಡು ಈಶ ಕೇಶವ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು, ದೋಷ ರಾಶಿ ನಾಶ ಮಾಡು ಈಶ ಕೇಶವ. ಶರಣು ಒಕ್ಕೆನಯ್ಯ ಎನ್ನ ಮರಣ ಕಾಲದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ. ಶೋಧಿಸೆನ್ನ ಭವದ ಕಲುಷ ಬೋಧಿಸಯ್ಯ ಜ್ಞಾನಯನ, ಬಾಧಿಸುವ ಯಮನ ಬಾಧೆ ಬಿಡಿಸು ಮಾಧವ. ಇಂದನೇಕ ಜನ್ಮಗಳಲ್ಲಿ ನೊಂದು ಬಂದನೆ ಬಂಧನದ ಬಾಧೆ ಬಿಡಿಸು ತಂದೆ ಗೋವಿಂದ. ಮೊದಲು ನಿನ್ನ ಪಾದ ಪೂಜೆ ಮುದದಿ ಮಾಡುವೆನು ನಾ, ಹೃದಯದೊಳಗೆ ಸದನ ಮಾಡು ಮಧುಸೂದನ. ಭ್ರಷ್ಟನೆನ್ನಿಸಬೇಡ ಕೃಷ್ಣ, ಎಷ್ಟು ಮಾತ್ರ ಬೇಡಿಕೊಂಬೆ, ಶಿಷ್ಟರೊಳಗೆ ಇಟ್ಟು ಸಲವು ಶ್ರೀ ವಿಷ್ಣುವೇ. ಕವೆದುಕೊಂಡು ಇರುವ ಪಾಪ ಸವೆದು ಹೋಗುವಂತೆ ಮಾಡು, ಜವನ ಬಾಧೆಯನ್ನು ಬಿಡಿಸೋ ತ್ರಿವಿಕ್ರಮ.
ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಪಾಡುವಂತ, ಪ್ರೇಮದಿಂದ ಪಾಡು ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಪಾಡುವಂತ, ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಪಾಡುವಂತ ನೇಮಯನಗೆ ಪಾಲಿಸಯ್ಯ ಸ್ವಾಮಿ ವಾಮನ. ಹುಸಿಯ ನಾಡೆ ಹೊಟ್ಟೆ ಒರೆವ ವಿಷಯದಲ್ಲೇ ರಸಿಕ ಹುಸಿಗೆ ಹಾಕದಿರಯ್ಯ ಋಷಿಕೇಶನೇ. ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಪಠಿಸುವವರ ಆರ್ತಿಯಿಂದ ಸಲಹುವನು ಕರ್ತು ಕೇಶವ. ಮರೆಯದಲೇ ಅರಿಯ ನಾಮ ಬರೆದು ಓದಿ ಕೇಳುವರಿ ಕರೆದು ಮುಕ್ತಿ ಕೊಡುವ ನೆಲೆಯಾದಿ ಕೇಶವ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವ ದೋಷ ರಾಶಿ ನಾಶ ಮಾಡು ಈಶ ಕೇಶವ. ಶ್ರೀಶ ಕೇಶವ, ಶ್ರೀಶ ಕೇಶವ, ಶ್ರೀಶ ಕೇಶವ. ಸರ್ವೇ ಜನೋ ಸುಖಿನೋ ಭವಂತು.